ಇವಾಗ ನಿಮ್ಮಿಂದ ಟ್ಯಾಟೋ ಹಾಕ್ಸ್ಕೊಂಡ್ರೆ ಏನಾದರೂ ಇನ್ಫೆಕ್ಷನ್ ಆಗುತ್ತೆ, ಇಲ್ಲಾಂದ್ರೆ HIV ಆಗುತ್ತೆ, ಆ ಥರ ಕ್ವಶನ್ಸ್ಗಳು ತುಂಬ ಜನ ಡೌಟಲ್ಲಿ ಇರ್ತಾರಲ್ಲ, ಆ ಥರ.
ಹೌದು. ಓಕೆ, ಆಕ್ಚುಲಿ ಬ್ರೋ, ಅದು ಏನಕ್ಕಂತಂದ್ರೆ ಲೈಕ್ ಸೇಮ್ ನೀಡಲ್ಸ್ ಟ್ಯಾಟೂಸ್ ಹಾಕ್ತಾರಲ್ಲ, ಅದು ಯೂಶಲಿ ಬರೋದು ಇಲ್ಲಿಂದ ಬ್ರೋ. ಲೈಕ್ ಫುಟ್ಪಾತ್ ಅಲ್ಲಿ ಟ್ಯಾಟೂಸ್ ಹಾಕ್ಸ್ತಾರಲ್ವಾ, ಸೊ ಅಲ್ಲೆಲ್ಲ ಟ್ಯಾಟೂ ಹಾಕ್ಸೋ ಟೈಮಲ್ಲಿ ಆಕ್ಚುಲಿ ನೀಡಲ್ಸ್ ಚೇಂಜ್ ಮಾಡಲ್ಲ, ಜಸ್ಟ್ ವಾಟರ್ ವಾಶ್ ಮಾಡ್ತಾರೆ ಜನ, ಆ ಥರ ಹಾಕ್ಸ್ಕೊಂಡ್ ಬರ್ತಾರೆ.
ಹಾಂ ಹಾಂ ಹಾಂ
ಅದರಿಂದನೇ ಸ್ಕಿನ್ ಇನ್ಫೆಕ್ಷನ್ ಜಾಸ್ತಿ ಆಗೋದು. ಲೈಕ್ ನಾವೆಲ್ಲ ಆದ್ರೆ ಎಂಡ್ ಟು ಎಂಡ್ ಚೇಂಜ್ ಮಾಡ್ತೀವಿ, ಇಂಕದ ನೀಡಲ್ ಟಿಪ್ ಇಂದ ಹಿಡಿದು ಎಲ್ಲ ಚೇಂಜ್ ಮಾಡ್ತೀವಿ.
ಓಕೆ.
ಸೊ ಅದರಿಂದ ಆ ಥರ ಇನ್ಫೆಕ್ಷನ್ ಚಾನ್ಸಸ್ ತುಂಬಾ ಕಮ್ಮಿ ಇರುತ್ತೆ.
ಈಗೆಲ್ಲ ರೀಸೆಂಟಾಗಿ ವೈರಲ್ ಆಗ್ತಾ ಇರೋದೆಲ್ಲ ಹೆಂಗಂದ್ರೆ ಟ್ಯಾಟೋ ಹಾಕ್ಸ್ಕೊಂಡ್ರೆ HIV ಬರುತ್ತೆ ಅಂತ.
ಇಲ್ಲ, ಅದೇ ಅದು ಯಾಕಂದ್ರೆ ಅದು ಯೂಸ್ ನೀಡಲ್ಸ್ ಇಂದಾನೆ ಆ ಪ್ರಾಬ್ಲಮ್ಸ್ ಆಕ್ಚುಲಿ ಬರೋದು.
ಹ್ಞೂ.
ಇಲ್ಲ ಅಂತಂದ್ರೆ ಎಲ್ಲ ಕ್ಲಿಯರ್ ಆಗಿರುತ್ತೆ.
ಈಗ ನಿಮ್ಮದು ಟ್ಯಾಟೋದಲ್ಲಿ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಬ್ರೋ?
ಈಗ ನಾನು 7 ಇಯರ್ಸ್ ಇಂದ ಟ್ಯಾಟೂ ಮಾಡ್ತಾ ಇದ್ದೀನಿ.
7 ಇಯರ್ಸಿಂದ.
7.
ಓಕೆ. ಯಾಕಂದರೆ ಕೆಲವೊಬ್ರು ಪರ್ಟಿಕ್ಯುಲರ್ ಆಗಿ ಫೇಸ್ ಹಾಕ್ಸ್ಕೊಳಕ್ ಬರ್ತಾರೆ, ಮಖ ಎಲ್ಲ ತಾಯಿದು ಇಲ್ಲಾಂದರೆ ಯಾರ್ದಾದ್ರು ಅವ್ರದ್ದು ಫೋಟೋ ಹಾಕ್ಸ್ಕೊಳಕ್ ಬರ್ತಾರೆ.
ಲೈಕ್ ಆ ಥರ ಎಲ್ಲ ಹಾಕ್ಸ್ಕೊಬೇಕಂದ್ರೆ ಯೂಶಲಿ ಆರ್ಟಿಸ್ಟ್ ಎಕ್ಸ್ಪೀರಿಯನ್ಸ್ ಡಿಪೆಂಡ್ ಮಾಡಿನೇ ಟ್ಯಾಟೂ ಹಾಕ್ಸ್ಕೊಬೇಕು. ಯಾಕಂದ್ರೆ ಆರ್ಟಿಸ್ಟ್ ಎಕ್ಸ್ಪೀರಿಯನ್ಸ್ ಮೇಲೆ ಪೋರ್ಟ್ರೇಟ್ಸ್ ಎಲ್ಲ ಕ್ಲಿಯರ್ ಆಗಿ ಬರೋದು.
ಹೌದು, ಓಕೆ. ನಿಮ್ಮದು ಎಕ್ಸಾಕ್ಟ್ ಟ್ಯಾಟೋ ಲೊಕೇಶನ್ಸ್ ಎಲ್ಲಿದೆ ಬ್ರೋ ಇದು?
ನಮ್ದು ರಾಮಯ್ಯ ಬಸ್ ಸ್ಟಾಪ್ ಇಂದ near by, actually Vishal mega mart ಪಕ್ಕದಲ್ಲಿ ಬರುತ್ತೆ ಬ್ರೋ, ಲಿಯೋ ಟ್ಯಾಟೂಸ್ ಅಂತ.
ಓಕೆ. ಇದು ಓಪನ್ ಆಗಿದೆ ಇಲ್ಲಿ?
ಇಲ್ಲಿ ಅಂಗಡಿ ಶಾಪ್ ಓಪನ್ ಆಗಿ 2 ಇಯರ್ಸ್ ಆಯ್ತು ಬ್ರೋ. ಅದಕ್ಕಿಂತ ಮುಂಚೆ ಮನೆಯಲ್ಲಿ ಟ್ಯಾಟೂಸ್ ಆಗ್ತಾ ಇದ್ದೆ, ಡೋರ್ ಸ್ಟೆಪ್ ಟ್ಯಾಟೂಸ್ ಆಗ್ತಾ ಇದ್ದೆ.
ಹ್ಞೂ. ಅಂದರೆ ನೀವೀಗ ಎಲ್ಲೇ ಕರೆದ್ರೂ ಡೋರ್ ಸ್ಟೆಪ್ ಟ್ಯಾಟೋ ಹಾಕೋಕೆ ನೀವು ಹೋಗ್ತೀರಾ?
ಹ್ಞೂ, ಓಕೆ.
ಇವಾಗೂ ಹೋಗ್ತೀರಾ?
ಇವಾಗಲೂ ಇದೆ ಬ್ರೋ. ಆಕ್ಚುಲಿ ಇವಾಗಲೂ ಅದೇ ಸೇಮ್ ಸರ್ವಿಸ್ ಇದೆ ಆಲ್ರೆಡಿ.
ಓಕೆ. ಅಂದರೆ ನಿಮ್ಗೆ ಎಂಟೈರ್ ಕರ್ನಾಟಕನ ಅಲ್ಲ ಇಂಡಿಯಾನ ಅಲ್ಲ ಬರೀ ಬೆಂಗಳೂರ?
Like all over Bengaluru tattoo ಮಾಡ್ತಾ ಇದ್ದೀವಿ.
ಆಲ್ ಓವರ್ ಬೆಂಗಳೂರು ಎಲ್ಲೇ ಕರೆದ್ರೂ ಹೋಗ್ತೀರಾ?
ಆಲ್ ಓವರ್ ಎಲ್ಲ ಕಡೆ ಹೋಗ್ತೀವಿ.
ಅದೇನು ಎಕ್ಸ್ಟ್ರಾ ಚಾರ್ಜಸ್ ಮಾಡ್ತೀರಾ ಇಲ್ಲ ಅಂದರೆ ಏನು?
ಅದು ಸೇಮ್ ಟ್ಯಾಟೂದು ಏನಿದೆ ಪ್ರೈಸ್ ಅದೇ ಪ್ರೈಸ್ ಇರುತ್ತೆ.
ಓಕೆ.
ಲೈಕ್ ಅದರದ್ದೇನು ಚೇಂಜಸ್ ಇರಲ್ಲ, ಪ್ರೈಸ್ ಎಲ್ಲ ಸೇಮ್ ಇರುತ್ತೆ. ಲೈಕ್ ಇವಾಗ ದೊಡ್ಡ ದೊಡ್ಡ ವರ್ಕ್ಸ್ ಆದ್ರೆ ಆಕ್ಚುಲಿ ಅದಕ್ಕೆಲ್ಲ ಸೇಮ್ ಟ್ಯಾಟೂ ಪ್ರೈಸ್ ಇರುತ್ತೆ.
ಹ್ಞೂ.
ಇವಾಗ ಚಿಕ್ಕ ಚಿಕ್ಕ ಸ್ಮಾಲ್ ಸ್ಮಾಲ್ ವರ್ಕ್ಸ್ ಆದ್ರೆ ಅದಕ್ಕೆ ಲೈಕ್ ಯೂಶಲಿ ಕಾಸ್ಟಿಂಗ್ ಆಗುತ್ತೆ.
ಈಗ ಟ್ಯಾಟೂಸ್ಗಳು,
ಅಂದ್ರೆ ಒಂದು 15 ಕಿಲೋಮೀಟರ್ಸ್ ಮೇಲಿದ್ರೆ ಮಾತ್ರ ಕಾಸ್ಟಿಂಗ್ ಬರೋದು.
ಓಕೆ, ಈಗ ಟ್ಯಾಟೂಸ್ಗಳಲ್ಲಿ ಅದೇನೋ ಇಂಚ್ ಲೆಕ್ಕದಲ್ಲಿ ಟ್ಯಾಟೋ ಹಾಕ್ತಾರೆ, ಇಂಚ್ಗೆ ಇಷ್ಟಿರುತ್ತೆ ಅಂತ ಹೇಳ್ತಾರೆ.
ಹಾಂ, ಅಂದ್ರೆ ನಮ್ದು ಇಂಚಸ್ ಅಲ್ಲಿ ಲೈಕ್ ಯೂಶಲಿ ಇವಾಗ ಮಾರ್ಕೆಟ್ ಪ್ರೈಸ್ ಇದೆ 800, 600, 1000 ವರೆಗೂ ಚಾರ್ಜ್ ಮಾಡ್ತಾ ಇದ್ದಾರೆ ಪರ್ ಇಂಚ್.
ಹ್ಞೂ.
ನಾವು 300 ಪರ್ ಇಂಚ್ ಚಾರ್ಜ್ ಮಾಡ್ತಾ ಇದ್ದೀವಿ ಈಗ.
ಪರ್ ಇಂಚು 300 charge ಮಾಡಿ.
Per inch 300 charge ಮಾಡ್ತಾ ಇದ್ದೀವಿ.
ಇವಾಗ ಟ್ಯಾಟೋಗಳು ನಾನು ಹಾಕ್ಸ್ಕೊಂತೀನಿ.
ಓಕೆ,
ಕೆಲವೊಂದು ಟೈಮಲ್ಲೆಲ್ಲ, ಕೆಲವೊಂದು ಟೈಮ್ ಟ್ಯಾಟೋಗಳು ಹಾಕ್ಸ್ಕೊಂಡಾಗ 1 ಇಯರ್ಗೆ ಡಲ್ ಆಗೋದು, ಇಲ್ಲಾಂದ್ರೆ 2 ಇಯರ್ಸ್ಗೆ ಡಲ್ ಆಗೋದು, ಇಲ್ಲ 6 ಮಂತ್ಗೆ ಡಲ್.
ಅಂದ್ರೆ ಇವಾಗ ಟ್ಯಾಟೂಸ್ ಹಾಕ್ಸ್ಕೊಂತೀವಲ್ವಾ, ಅದ್ರಷ್ಟೇ ಮೇಂಟೆನೆನ್ಸ್ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಇವಾಗ ಆಫ್ಟರ್ ಕೇರ್ ನಾವು ಮಿನಿಮಮ್ ಅಂದ್ರೆ ಒಂದು 15 ಡೇಸ್ ಆದ್ರೂ ನಾವು ಲೈಕ್ ಒಂದಿಲ್ಲ ಲೇಂಡಿ ಕ್ರೀಮ್ ಟ್ಯಾಟೂಸ್ ಆಯಿಂಟ್ಮೆಂಟ್ ಇರುತ್ತೆ, ಅದು ಅಪ್ಲೈ ಮಾಡಬೇಕು.
ಹಾಂ
ಇಲ್ಲ ಅಂತಂದ್ರೆ ಬೇಬಿ ಆಯಿಲ್ ಅಪ್ಲೈ ಮಾಡ್ಬೇಕು ಮಿನಿಮಮ್.
ಹಾಂ
ಸೊ ಅಷ್ಟು ಮೇಂಟೆನೆನ್ಸ್ ನಾವು ಸ್ಟಾರ್ಟಿಂಗ್ ಒಂದು 15-20 ಡೇಸ್ ಮೇಂಟೆನೆನ್ಸ್ ಮಾಡಿದ್ರೇನೆ ಟ್ಯಾಟೂ ಫ್ಯೂಚರ್ ಚೆನ್ನಾಗಿ ಬರುತ್ತೆ. ಮತ್ತೆ ವಾಟರ್ ಬೀಳಬಾರ್ದು.
ಹಾಂ
ಯೂಶಲಿ ಆಲ್ಮೋಸ್ಟ್ ಟ್ಯಾಟೂಸ್ ಎಲ್ಲ ಡಲ್ ಆಗೋ ಚಾನ್ಸಸ್ ವಾಟರ್ ಮತ್ತೆ ಆಲ್ಕೋಹಾಲ್ ಕನ್ಸಂಪ್ಷನ್.
ಓಕೆ
ಟ್ಯಾಟೂ ಹಾಕ್ಸೋ ಟೈಮಲ್ಲಿ ಕುಡ್ದಿರ್ಬಾರ್ದು ಯಾವತ್ತು. ಕುಡ್ದಿರೋ ಟೈಮಲ್ಲಿ ಆಕ್ಚುಲಿ ಟ್ಯಾಟೂಸ್ ಯಾವಾಗಲೂ ಫೇಡ್ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ.
ಓಕೆ.
ಆಲ್ಕೋಹಾಲ್ ಇಂದಾನೆ ಜಾಸ್ತಿ ಟ್ಯಾಟೂಸ್ ಯೂಶಲಿ ಫೇಡ್ ಆಗೋದು. ಮತ್ತೆ ವಾಟರ್ ಮತ್ತೆ ಡೈರೆಕ್ಟ್ ಸನ್ಲೈಟ್ ಎಕ್ಸ್ಪೋಜರ್ ಸ್ವಲ್ಪ ಮೇಂಟೈನ್ ಅಂದ್ರೆ ಮಾಡ್ಬೇಕು. ಅದನ್ನು ಡೈರೆಕ್ಟ್ ಸನ್ಲೈಟ್ ಬೀಳ್ತಾ ಇರುತ್ತೆ, ಸೊ ಅದರಿಂದ ಸ್ಕಿನ್ ಟ್ಯಾನ್ ಆಗುತ್ತೆ. ಸ್ಕಿನ್ ಟ್ಯಾನ್ ಆಗ್ತಾ ಆಗ್ತಾ ಟ್ಯಾಟೂನು ಟ್ಯಾನ್ ಆಗ್ಬಿಡುತ್ತೆ. ಆ ತರ ಪ್ರಾಬ್ಲಮ್ಸ್ ಇರುತ್ತೆ.
ಹಂಗಂದ್ರೆ ಇವಾಗ ನಿಮ್ಮ ಪ್ರಕಾರ ಇವಾಗ ಕುಡ್ಕೊಂಡ್ ಬಂದ್ಬಿಟ್ಟು ಟ್ಯಾಟೋ ಹಾಕ್ಸ್ಕೊಂಡ್ರೆ ಅದು ಯೂಸ್ ಇಲ್ಲ ಅಂತ ಹೇಳ್ತಾ ಇದ್ದೀರಾ.
ಲೈಕ್ ಅಂದ್ರೆ ಟ್ಯಾಟೂಸ್ ಇವಾಗ ಬ್ಲ್ಯಾಕ್ ಎಲ್ಲ ಬ್ಲ್ಯಾಕ್ ಇಂಕ್ ಅಲ್ಲೇ ಎಲ್ಲರಿಗೂ ಟ್ಯಾಟೂಸ್ ಹಾಕೋದು. ಬಟ್ ಏನಾಗುತ್ತೆ ಅಂತಂದ್ರೆ ಕುಡ್ದಿದ್ದಾರೆ ಅಂತಂದ್ರೆ ಅವಾಗ ಟ್ಯಾಟೂ ಹಾಕೋ ಟೈಮಲ್ಲೇ ಗ್ರೀನ್ ಆಗೇನೆ ಅದು ಲೈಕ್ ಕುತ್ಕೊಳ್ಳೋದು, ಮತ್ತೆ ಬೇಗ ಗ್ರೀನ್ ಆಗ್ಬಿಡುತ್ತೆ, ಡಲ್ ಆಗ್ಬಿಡುತ್ತೆ ಟ್ಯಾಟೂಸ್.
ಓಕೆ
ಮತ್ತೆ ಇನ್ಫೆಕ್ಷನ್ ಚಾನ್ಸಸ್ ಆವಾಗ ಜಾಸ್ತಿ ಇರುತ್ತೆ. ಯಾಕಂದ್ರೆ ಬ್ಲಡ್ ಎಕ್ಸೆಸಿವ್ ಆಗಿ ಬ್ಲಡ್ ಬರುತ್ತೆ.
ಓಕೆ.
ಕುಡ್ದಿದ್ರೆ ಬ್ಲಡ್ ಜಾಸ್ತಿ ಇದಾಗುತ್ತೆ. ಆಕ್ಚುಲಿ ಟ್ಯಾಟೂಸ್ ಅಲ್ಲಿ ಸ್ವಲ್ಪ ಸ್ವಲ್ಪ ಬ್ಲಡ್ ಬರುತ್ತೆ ಅಲ್ಲಿ ಇಲ್ಲಿ, ಬಟ್ ಆದ್ರೆ ಕುಡ್ದಿದ್ರೆ ಜಾಸ್ತಿ ಬ್ಲಡ್ ಬರುತ್ತೆ.
ಹ್ಞೂ ಓಕೆ. ಆಫ್ ಮಾಡು ಮ್ಯಾಮ್. ಇವಾಗ ನನಗೆ ಪರ್ಟಿಕ್ಯುಲರ್ ಆಗಿ ಇವಾಗ ನಾನು ಕೇಳಿರೋ ಡಿಸೈನ್ ಹಾಕ್ತಾ ಇದ್ದೀರಾ, ಅದೇ ಥರ ಇವಾಗ ಎಲ್ಲ ಕಸ್ಟಮರು ಕೇಳಿದ್ರೆ ಎಲ್ಲ ಡಿಸೈನು ನೀವು ಹಾಕ್ತೀರಾ?
ಓಕೆ, ಲೈಕ್ ನಾವು ಕಸ್ಟಮೈಸ್ ಡಿಸೈನ್ ಇವಾಗ ಅವ್ರಿಗೆ ಏನ್ ಕಾನ್ಸೆಪ್ಟ್ ಇದೆಯೋ ಆ ಕಾನ್ಸೆಪ್ಟ್ ಮೇಲೆ ನಾವು ಅವ್ರಿಗೆ ಅಂತೂ ಯುನಿಕ್ ಆಗಿ ಒಂದು ಡಿಸೈನ್ ನಾವೇ ರೆಡಿ ಮಾಡಿ ಕೊಡ್ತೀವಿ ಆಕ್ಚುಲಿ.
ಅದಕ್ಕೆ ಎಕ್ಸ್ಟ್ರಾ ಚಾರ್ಜಸ್ ಏನಾದ್ರು ಇದೆಯಾ?
ಇಲ್ಲ, ಎಕ್ಸ್ಟ್ರಾ ಚಾರ್ಜಸ್ ಇರಲ್ಲ. ಯೂಶಲಿ ಸ್ಟುಡಿಯೋಸ್ ಚಾರ್ಜ್ ಮಾಡ್ತಾರೆ, ಬಟ್ ನಮ್ಗೆ ಏನು ಕಸ್ಟಮೈಸ್ ಆ ಥರ ಚಾರ್ಜಸ್ ಏನಿರಲ್ಲ. ನಿಮ್ಗೆ ಯಾವುದೇ ಡಿಸೈನ್ ಇವಾಗ ಕಸ್ಟಮೈಸ್ ಮಾಡ್ಬೇಕಂದ್ರೂ ನಿಮ್ಗೆ ಲೈಕ್ ಡಿಸೈನ್ ಇವಾಗ ಟ್ಯಾಟೂ ಹಾಕೋಕ್ಕಿಂತ ಮುಂಚೆ ಒಂದು ಜಸ್ಟ್ ಒಂದು 2 ಅವರ್ಸ್ ಮುಂಚೆ ಅಪ್ಡೇಟ್ ಮಾಡಿದ್ರೆ ನಾವು ಅವ್ರಿಗೆ ಡಿಸೈನ್ ಅವ್ರಿಗೆ ಯಾವ ತರ ಬೇಕೋ ಆ ಥರ ಮಾಡ್ಕೊಡ್ತೀವಿ.
ಹಾಂ
ಏನಾದ್ರು ಚೇಂಜಸ್ ಮಾಡ್ಬೇಕಾದ್ರೆ ಚೇಂಜಸ್ ಮಾಡ್ಕೊಡ್ತೀವಿ ಅದರಲ್ಲೇ ಡಿಸೈನ್ ಆಗಿರೋದ್ರಲ್ಲೇನು
ಓಕೆ. ಅಂದರೆ ಮಿನಿಮಮ್ 2 ಅವರ್ಸ್ ಒಳಗಡೆ ಎನಿ ಡಿಸೈನ್ ನಿಮ್ಗೆ ಕೊಟ್ಟರು ಅವರು ಇಮಿಡಿಯೇಟ್ಲಿ ನೀವು ಡಿಸೈನ್ ರೆಡಿ ಮಾಡಿಬಿಟ್ಟು ಅವ್ರಿಗೆ ಕೊಡ್ತೀರಾ
ಡಿಸೈನ್ ಮಾಡಿ ನಾವು ತೋರಿಸ್ತೀವಿ. ಲೈಕ್ ಕಸ್ಟಮರ್ ಅದಾರ ಓಕೆ ಅಂತಂದ್ರೆ ನಾವು ವರ್ಕ್ ಸ್ಟಾರ್ಟ್ ಮಾಡ್ಬಿಡ್ತೀವಿ ಆವಾಗ್ಲೇನೆ.
ಆವಾಗಲೇ ಇಮಿಡಿಯೇಟ್ಲಿ?
ಮತ್ತೆ ನಾವೆಲ್ಲ ಟೈಪ್ಸ್ ಆಫ್ ವರ್ಕ್ಸ್ ಮಾಡ್ತೀವಿ. ಆಕ್ಚುಲಿ ಸ್ಪೆಷಲಿಸ್ಟ್ ಅಂತಂದ್ರೆ ನಾವು ಆಕ್ಚುಲಿ ಮಂಡಲ ಮತ್ತೆ ಟ್ರೈಬಲ್ ಡಿಸೈನ್ಸ್ ಆಕ್ಚುಲಿ ಸ್ಪೆಷಲಿಸ್ಟ್.
Okay.
ಅದಾದ್ಮೇಲೆ ಮಿಕ್ಕಿದ ಕಸ್ಟಮೈಸ್ ಯಾವ ತರ ಬೇಕಾದ್ರೆ ಮಾಡ್ಬೋದು. ರಿಯಲಿಸಮ್ ಟ್ಯಾಟೂಸ್ ಮಾಡ್ತೀವಿ.
ಹ್ಞೂ ಈಗ ಕೆಲವೊಬ್ರು 3D tattoos ಅಂತ ಕೇಳ್ತಾರಲ್ಲ ಅದು?
ಅದೇ ರಿಯಲಿಸಮ್ ಟ್ಯಾಟೂಸ್ ಅಂತ. ಸೊ ಅದ್ರಲ್ಲಿ ಲೈಕ್ ಆಕ್ಚುಲಿ ಶೇಡ್ಸ್ ಎಲ್ಲ ಸ್ವಲ್ಪ ಜಾಸ್ತಿ ಇರುತ್ತೆ.
ಹ್ಞೂ
ಮತ್ತೆ ಇನ್ನೊಂದು ಅದು ಆಕ್ಚುಲಿ ಮೇಂಟೆನೆನ್ಸ್ ಜಾಸ್ತಿ ಇರುತ್ತೆ realism tattoos.
ಹ್ಞೂ
Minimum 1 month ಆದ್ರೂ ಮೇಂಟೆನೆನ್ಸ್ ಮಾಡಬೇಕು, ಚೆನ್ನಾಗಿರೋ ಒಳ್ಳೆ ರಿಸಲ್ಟ್ ಬರ್ಬೇಕಂದ್ರೆ. ಯೂಶಲಿ ರಿಯಲಿಸಮ್ ಟ್ಯಾಟೂಸ್ ಎಲ್ಲ ಫೇಡ್ ಆಗುತ್ತೆ ಅನ್ನೋ ಚಾನ್ಸಸ್ ಜಾಸ್ತಿ ಬರೋದು.
ಹ್ಞೂ
ಮೇಂಟೆನೆನ್ಸ್ ಅದೇ ತರ ಜಾಸ್ತಿ ಇರುತ್ತೆ.
ಈಗ ಟ್ಯಾಟೋಸ್ ಅಲ್ಲಿ ನೀವು ಈಗ ಬ್ಲ್ಯಾಕ್ ಇಂಕ್ ಯೂಸ್ ಮಾಡ್ತೀರಾ, ಕೆಲವೊಂದು ಟ್ಯಾಟೋಗಳಲ್ಲೆಲ್ಲ ತುಂಬಾ ಕಲರ್ಸ್ ಯೂಸ್ ಮಾಡ್ತೀರಾ, ಅದರಿಂದ ಏನಾದರೂ ಸ್ಕಿನ್ಗೆ ಎಫೆಕ್ಟ್ ಆಗೋದು?
ಇಲ್ಲ, ಇವ ಎಲ್ಲ ನಾವು ಇಂಪೋರ್ಟೆಡ್ ಇಂಕ್ಸ್ ಮಾತ್ರ ಯೂಸ್ ಮಾಡೋದು. ಇಂಪೋರ್ಟೆಡ್ ಇಂಕ್ಸ್ ಎಲ್ಲ ಮೆಟೀರಿಯಲ್ ಇಂಪೋರ್ಟೆಡ್ ಇರುತ್ತೆ. ಸೊ ಅದರಿಂದ ಯಾವುದೇ ರೀತಿ ಸ್ಕಿನ್ ಇನ್ಫೆಕ್ಷನ್, ಸ್ಕಿನ್ ಪ್ರಾಬ್ಲಮ್ಸ್ ಆಗಲ್ಲ.
ಹ್ಞೂ ಹ್ಞೂ
ಟ್ಯಾಟೂ ಈ ತರ ಹಾಕ್ಸ್ಕೊಂಡ್ರೆ ಯಾವುದೇ ಕಲರ್ ಇದ್ರೂ ಹಂಗೆ ಬರುತ್ತೆ.
ಹ್ಞೂ ಅದು ಹೌದು, ಕರೆಕ್ಟ್. ಈಗ ಕವರಿಂಗ್ ಟ್ಯಾಟೋ
ಇವಾಗ ಕೈ ಕಟ್ ಮಾಡ್ಕೊಂಡಿರ್ತಾರೆ, ಅದನ್ನೆಲ್ಲ ಕವರ್ ಅಪ್ ಮಾಡ್ತೀರಾ?
ಅಂದ್ರೆ ಇವಾಗ ಎಕ್ಸಾಂಪಲ್, ಈಗ ಯಾರೋ ಒಬ್ಬ ಲವ್ ಮಾಡಕ್ಕೆ ಅವ್ರ ಗರ್ಲ್ ಫ್ರೆಂಡ್ ಹೆಸರು ಹಾಕ್ಸ್ಕೊಂಡಿರ್ತಾನೆ ಟಾಟಾಗೆ.
ಓಕೆ,
ಅವ್ರು ಬಿಟ್ಟೋಟಾದ್ಮೇಲೆ ಅದನ್ನ ಕವರಿಂಗ್ ಮಾಡ್ಕೊಡಿ ಅಂತ ಬರ್ತಾರೆ. ಅದನ್ನ ನೀವು ಕವರಿಂಗ್ ಮಾಡ್ಕೊಡ್ತೀರಾ ಅಂತ?
ಹ್ಞೂ, ಕವರ್ ಅಪ್ ಟ್ಯಾಟೂಸ್ ಮಾಡ್ತೀವಿ. ಇವಾಗ ಯಾವುದೇ ರೀತಿ ಟ್ಯಾಟೂ ಆಗಲಿ ನೇಮ್ಸ್ ಆಗಲಿ ಅಲ್ಲಿದ್ರು ನಾವು ಅದನ್ನ ಕವರ್ ಅಪ್ ಮಾಡ್ಕೊಡ್ತೀವಿ ಇವರು.
ಅಂದ್ರೆ ಯಾವ ತರ, ಲೈಕ್ ಅವ್ರು ಹೇಳೋ ಟ್ಯಾಟೋ ಡಿಸೈನ್ಗೆ ಹಾಕ್ತೀರಾ, ಇಲ್ಲ ನಾವು ಅಲ್ಲ ನೀವು ಕೊಡೋ ಡಿಸೈನ್ ನಾವು ಹಾಕ್ಸ್ಕೊಬೇಕಂತ?
ಅದೇ ಟ್ಯಾಟೂಸ್ ಯಾವ ತರ ಅವ್ರ ಕಾನ್ಸೆಪ್ಟ್ ಕೇಳ್ತೀವಿ. ಆಕ್ಚುಲಿ ಇವಾಗ ನಾವು ಇಲ್ಲಿ ಡಿಸೈನ್ಸ್ ಯಾವ್ದೇ ಇದ್ರೂ ಕಸ್ಟಮರ್ ಡಿಮ್ಯಾಂಡ್ಸ್ ಮೇಲೆ ಮಾಡೋದು. ಸೊ ಅದರಿಂದ ಇವಾಗ ಕಸ್ಟಮರ್ಗೆ ಏನ್ ಕಾನ್ಸೆಪ್ಟ್ ಇದೆಯೋ ಅದಕ್ಕೆ ತಕ್ಕನಂಗೆ ನಾವು ಕವರ್ ಅಪ್ ಟ್ಯಾಟೂಸ್ ಮಾಡಿಸ್ಕೊಡ್ತೀವಿ ಅವ್ರಿಗೆ.
ಓಕೆ. ಹಂಗೆ ಈಗ ಕೆಲವೊಂದು ಸೂಸೈಡ್, ಈಗ ಲವ್ ಮಾಡಿ ಬ್ರೇಕಪ್ ಆಗಿ ಎಲ್ಲ ಸಾಯೋ ದೇವದಾಸ ಆಗಿ ಸಾಯೋ ಲೆವೆಲ್ಗೆ ಹೋಗಿರ್ತಾರೆ, ಕೈ ಕಟ್ ಮಾಡ್ಕೊಂಡ್ ಬಂದಿರ್ತಾರೆ.
ಓಕೆ,
ಅದೇ ಕೆಲವು ಫ್ರೆಂಡ್ಸ್ಗಳು ಇನ್ನೊಂದು ನೆಕ್ಸ್ಟ್ ಬರೋ ಹುಡುಗಿಗೆ ಅದೆಲ್ಲ ಕೈ ಕಟ್ ಕಾಣಿಸ್ಬಾರ್ದು ಅಂತ ಅದನ್ನು ಕವರಿಂಗ್ ಮಾಡ್ಕೊಡ್ತೀರಾ ಅಂತ?
ಲೈಕ್ ನಾವು ಇವಾಗ ಹ್ಯಾಂಡ್ ಕಟ್ ಮಾಡ್ತೀವಿ, ಇವಾಗ ಮೇಲ್ ಬಂದ್ರು ನಾವೆಲ್ಲ ಕ್ಲಿಯರ್ ಆಗಿ ಅವ್ರು ಕವರ್ ಅಪ್ ಮಾಡ್ಕೊಟ್ಬಿಡ್ತೀವಿ ಅದಕ್ಕೆ ತಕ್ಕನಂಗೆ. ಅದಕ್ಕೆ ಯಾವ ಡಿಸೈನ್ ಆಕ್ಚುಲಿ ಕಟ್ ಮಾಡ್ಸೋರೆ ಕಸ್ಟಮೈಸ್ ಡಿಸೈನ್ ಆಗಲ್ಲ ಆಕ್ಚುಲಿ, ಯಾಕಂದ್ರೆ ಅದಕ್ಕೆ ನಾವೇ ಕಸ್ಟಮೈಸ್ ಮಾಡ್ತೀವಿ. ಆಕ್ಚುಲಿ ಕವರ್ಸ್ ಕಟ್ಸ್ ಎಲ್ಲ ಕವರ್ ಆಗ್ಬೇಕಲ್ವಾ. ಸೊ ಆ ಥರ ಆದ್ರೆ ನಾವೇ ಅದಕ್ಕೆ ಸ್ವಲ್ಪ ಕಸ್ಟಮೈಸ್ ಅವ್ರ ಕಾನ್ಸೆಪ್ಟ್ ಕೇಳ್ತೀವಿ, ಅದ್ರಲ್ಲಿ ಆಗುತ್ತೆ ಅಂದ್ರೆ ಅಲ್ಲಿ ಮಾಡ್ಕೊಡ್ತೀವಿ, ಇಲ್ಲಾಂತಂದ್ರೆ ನಮ್ಮ ಕಾನ್ಸೆಪ್ಟ್ ಅಲ್ಲಿ ಇರುತ್ತೆ ಆ ಟ್ಯಾಟೂಸ್.
ಓಕೆ. ಆದ್ರೆ ಎಲ್ಲಾ ತರದ್ರಲ್ಲಿ ನೀವು ಏನೇ ಆಗಿದ್ರು ಕೈ ಡ್ಯಾಮೇಜ್ ಆಗಿದ್ರು ಅದಕ್ಕೆ ಮಾಡ್ಕೊಡ್ತೀರಾ?
ಹ್ಞೂ, ಮಾಡ್ಕೊಡ್ತೀವಿ ಬ್ರೋ. ನಿಮ್ಗೆ ಯಾವ ಥರ ಬೇಕಾದ್ರೆ ಕಸ್ಟಮೈಸೇಷನ್ ಅಂದ್ರೆ ಇವಾಗ ಕವರ್ ಅಪ್ಸ್ಗೆ ಜಾಸ್ತಿ ಕಸ್ಟಮೈಸೇಷನ್ ಇರಲ್ಲ ಆಕ್ಚುಲಿ.
ಓಕೆ.
ಯಾಕಂದ್ರೆ ಅದು ಲೈಕ್ ಎಲ್ಲ ಡಿಸೈನ್ಸ್ ಇವಾಗ 3D tattoos, ಇವಾಗ ಕವರ್ ಅಪ್ ಒಬ್ಬೊಬ್ರು 3D tattoos ಕೇಳ್ತಾರೆ. ಸೊ ಆ ಥರ ಟ್ಯಾಟೂಸ್ ಎಲ್ಲ ಯಾವತ್ತೂ ಕವರ್ ಅಪ್ ಆಗಲ್ಲ ಆಕ್ಚುಲಿ.
ಅಂದ್ರೆ ಅದಕ್ಕೂ ಕಲರ್ ಎಲ್ಲ ಮ್ಯಾಚಿಂಗ್ ಮಾಡ್ಕೊಟ್ಟು ಇದು ಮಾಡ್ತೀರಾ?
ಲೈಕ್ ಸ್ಕಿನ್ ಎಲ್ಲ ಮ್ಯಾಚ್ ಮಾಡ್ಕೊಡ್ತೀವಿ ಅವ್ರಿಗೆ. ಓಲ್ಡ್ ಟ್ಯಾಟೂ ಇದೆ ಅಂದ್ರೆ ಓಲ್ಡ್ ಟ್ಯಾಟೂನೇ ಕಾಣಿಸಲ್ಲ ಆಕ್ಚುಲಿ. ನಾವು ನಮ್ಮ ರೀಸೆಂಟ್ ಕವರ್ ಅಪ್ಸ್ ಎಲ್ಲ ಹಂಗೇನೆ, ಯಾಕಂದ್ರೆ ಓಲ್ಡ್ ಟ್ಯಾಟೂಸ್ ಅದ್ರ ಮೇಲೆ ಕಾಣಿಸಲ್ಲ.
ಓಕೆ, ಆ ಥರ ನೀವು ಕವರ್ ಅಪ್ ಮಾಡ್ಕೊಡ್ತೀರಾ ನೀಟಾಗಿ.
ಅದೇ ಫ್ರೆಶ್ ಟ್ಯಾಟೂ ಹೆಂಗಿರುತ್ತೆ, ಹೊಸದಾಗಿ ಹೆಂಗೆ ಹಾಕ್ಸಿರ್ತಾರೆ ಅದೇ ತರ ಇರುತ್ತೆ ಅವ್ರ ಕೈಯಲ್ಲಿ ಟ್ಯಾಟೂ ಅದು.
ಓಕೆ. ಈಗ ತುಂಬಾ ಜನ ಕಪಲ್ಸ್ ಬರ್ತಾರ.
ಹಾ,
ಕಪಲ್ಸ್ ಬಂದ್ಬಿಟ್ಟು ಇಬ್ಬರ ಕೈಯಲ್ಲಿ ಒಂದೇ ತರ ಟಾಟೋ ಬೇಕಂತ ತುಂಬಾ ಜನ ಕೇಳ್ತಾರೆ, ಹಾಕ್ಸ್ಕೊಂತಾರೆ.
ನಮ್ಮ ಹತ್ರ ಕಪಲ್ ಟ್ಯಾಟೂಗೆ ತುಂಬಾ ಆಪ್ಷನ್ಸ್ ಇದೆ. ಇಲ್ಲ ಅಂತಂದ್ರೆ ಫಿಂಗರ್ ಪ್ರಿಂಟ್ಸ್ ಹಾಕ್ಸ್ಕೊಬೋದು. ಯೂಶಲಿ ಎಲ್ಲರೂ ಡೇಟ್ ಆಫ್ ಬರ್ತ್ ಪ್ರಿಫರ್ ಮಾಡ್ತಾರೆ, ಬಟ್ ಅದು ಅದಕ್ಕಿಂತ ಸ್ವಲ್ಪ ಚೆನ್ನಾಗಿರೋ ಕಾನ್ಸೆಪ್ಟ್ಸ್ ಇದೆ ನಮ್ಮ ಹತ್ರ ಕಪಲ್ ಟ್ಯಾಟೂಸ್ ಅಲ್ಲಿ.
ಕಪಲ್ ಟಾಟೋಸ್ ಅಲ್ಲಿ ಯಾವ್ಯಾವ ತರ ಡಿಸೈನ್ಸ್ ಇದೆ ಬ್ರೋ, ಎಕ್ಸಾಂಪಲ್ ನಿಮ್ಮ ಹತ್ರ?
ಅಂದ್ರೆ ಡಿಸೈನ್ಸ್ ಅಂದ್ರೆ ಆಕ್ಚುಲಿ ತುಂಬಾ ತರ ಇದೆ. ಅಂದ್ರೆ ಅವ್ರಿಗೆ ಲೈಕ್ ಇವಾಗ ನಾವು ಜಾಸ್ತಿ ಕೇಳ್ಕೊಂಡ್ ಬರೋದು ಫಿಂಗರ್ ಪ್ರಿಂಟ್ ಟ್ಯಾಟೂಸ್.
ಹಾ,
ಫಿಂಗರ್ ಪ್ರಿಂಟ್ tattoos ಮತ್ತೆ ಯೂಶಲಿ ಇಲ್ಲ ಅಂತಂದ್ರೆ
ಈಗ ಫಿಂಗರ್ ಪ್ರಿಂಟ್ ಅಲ್ಲಿ ಯಾವ ತರ ಡಿಸೈನ್ ಮಾಡ್ತೀರಿ ನೀವು?
ಫಿಂಗರ್ ಪ್ರಿಂಟ್ ಅಲ್ಲಿ ಹಾರ್ಟ್ ಬೇಸಿಕ್ ಬರೋದು, ಹಾರ್ಟ್ ಅಲ್ಲದೆ ಹಾರ್ಟ್ ಬರುತ್ತೆ, ಮತ್ತೆ ಇನ್ಫಿನಿಟಿ ಮಾಡ್ಬೋದು.
ಹ್ಮ್ ಹ್ಮ್
ಮತ್ತೆ ಅದರಲ್ಲಿ ತುಂಬಾ ಆಪ್ಷನ್ಸ್ ಇರುತ್ತೆ. ಅಂದ್ರೆ ಲೈಕ್ ಫಿಂಗರ್ ಪ್ರಿಂಟ್ ಅವ್ರಿಗೆ ಯಾವ ಡಿಸೈನ್, ಇವಾಗ ಪಾಂಡ ಯೂಶಲಿ ಪಾಂಡಾನು ಮಾಡ್ತಾ ಇದ್ದಾರೆ ಹೊಸದಾಗಿ ಇವಾಗ.
ಹ್ಮ್
ಇವಾಗ ಮುಂಚೆ ಬರೀ ಹಾರ್ಟ್ ಇತ್ತು, ಇವಾಗ ಪಾಂಡ ಅಲ್ಲೂ ನಾವು ಅದೇ ಹಾರ್ಟ್ ಫಿಂಗರ್ ಪ್ರಿಂಟ್ ಮಾಡಿ ಮಾಡ್ಕೊಡ್ಬೋದು ಬ್ರೋ ಡಿಸೈನ್. ಮತ್ತೆ ಹಾರ್ಟ್ ಬೀಟ್ ಅಲ್ಲಿ ಡಿಸೈನ್ಸ್ ಬರುತ್ತೆ ತುಂಬಾ ಈ ತರ ಲೈಕ್ ಕಪಲ್ ಟ್ಯಾಟೂಸ್ ಅಂದ್ರೆ.
ಹ್ಮ್ ಹ್ಮ್.
ಹಾರ್ಟ್ಗೆ ರೆಡ್.
ಇದು ಟ್ಯಾಟೂ. ವಿಡಿಯೋ ಎಲ್ಲ ಮಾಡಲ್ಲ.